ಶ್ರೀ
ಶ್ರೀಹರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು
ಅರಿತು 700 ವರ್ಷ ಅರಿಯದೆ 700 ವರ್ಷ ಜಗತ್ತನ್ನೇ ಸಂಚಾರಗೈದು
ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರಿಪ್ಪ?
ರೇವಣ್ಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಸೂರಮದೇವಿಯ ಸುತ ಪರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ
ಹೌದು ಹೌದು.
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಗೈದು ನನ್ನಪ್ಪ ಯಾರಿ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನಾದ್ರೂ ಸಮರ್ಪಿಸಿ
ಸಮರ್ಪಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೇ ಸಾವಕಾಶ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಎನಸಿ.
ಹೌದು ಹೌದು ಹೌದು.
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರೇ?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಅದೇ ರೀತಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ತಂದ ಸಮರ್ಪಿಸಿ ಇವ್ರು ಯಾರಿಪ್ಪ?
ರೇಪರಾಯ, ಬೀರ ಮುತ್ಯ, ಕಣ್ಣು ಮುತ್ಯ, ಸಣ್ಣವ ಸೋಮುತ್ಯ.
ಸೋಮುತ್ಯ.
ಇವರಿಗೆ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹೇಳಿ ಹೇಳಿ ಯಾರಿಪ್ಪ?
ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಸೇದಿ ಏನು ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗ್ನೂರು ಕರ್ಸಿದ್ ಗುಣಿಸಿರ್ತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಎಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ಅದೇ ರೀತಿ ಬೆಳಗಾವಿ ಜಿಲ್ಲೆಯ
ಸೇದಿ. ಹೌದಾ? ಯಾರಿಪ್ಪ ಅವರು? ಸಮರ್ಪಿಸಿ ಯಾರಿಪ್ಪ? ಹೌದು ಹೌದು. ಹೇಳಿ ಹೇಳಿ ಹೌದಾ?
ಹೌದ್.
ಚಿಕ್ಕೋಡಿ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಈ ಶಮನೇವಾಡಿ ಗ್ರಾಮದ ಆರಾಧ್ಯ ದೇವತೆಗಳಾಗಿರ್ತಕ್ಕಂಥವ್ರು, ದೇವರುಗಳಾಗಿರ್ತಕ್ಕಂಥವ್ರು ಬೀರೇಶ್ವರ ಮುತ್ತಿನ ಪಾದಕ್ಕೂ ಹಾಗೂ ಆ ಮರುಗುಬಾಯಿ ತಾಯಿ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ, ಅದಕ್ಕ ಹಣಮೋಹಣ್ಣ
ಯಾವದ್ರಿಪ್ಪ? ಯಾರೇ? ಹೇಳಿ. ಯಾರಿಪ್ಪ ಅಂತ ಗುರುಗಳು? ಹೇಳಿ. ಏನಾಗಿದ್ರಿಪ್ಪ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಬೀರೇಶ್ವರನ ಹಾಗೂ ಮರುಗುಬಾಯಿಯ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಮೇಳಗಳನ್ನು ಬರಮಾಡಿಕೊಂಡಾರ.
ಕೂಡ ಏನ್ ಮಾಡ್ಯಾರಿಪ್ಪ? ಹೌದು ಹೌದು, ಬರ್ ಮಾಡಿಕೊಂಡಾರ.
ಅವು ಎರಡೂ ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡ್ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವ್ರಿ? ಇದು ನಮ್ಮದೈತಿ ಹುಡುಗರ್ದು, ಸಣ್ಣ ಹುಡುಗರ್ದು.
ಇದು ನಮ್ಮದೈತಿ, ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ.
ಯಾವದ್ರಿಪ್ಪ?
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಿಂದಗಿ ಪಟ್ಟಣದ ಹೆಗ್ಗೇರಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಸಾಹಿತ್ಯದ ರತ್ನ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಭೂತಾಳಿ ಮಾಸ್ತರ್ ಅವರ ಡೊಳ್ಳಿನ ಕಲಾಗಾಯನ ಸಂಘಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದಾ? ಹೌದ್ ಹೌದು ಹೌದು ಹೌದೌದು. ಬಂಧುಗಳೇ,
ಇವೆರಡೂ ಮೇಳ ಅಂದ್ರೆ ಸಾಮಾನ್ಯ ಅಲ್ಲ.
ಇವು ಹೆಂಗ್ರಿಪ್ಪ ಮೇಳ?
ದಿನಾಲು ನಾಡ ಮ್ಯಾಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ,
ಹಾ, ಲೋಪ ತಪ್ಪಾಗ್ತಾವ್ರಿ.
ತಪ್ಪಾಗ್ತಾವ.
ಯಾಕಾಗ್ತಾವ್ರಿ ತಪ್ಪ?
ಯಾಕೆ ತಪ್ಪಾಗ್ತಾವ ಅಂತ ಕೇಳಿದ್ರ, ಹಾಡುವಂತ ಕಲಾವಿದರಿಗೆ ದಿನ ಒಂದು ಊರು ಭಂಡಾರ ಬರ್ತಾವ, ದಿನ ಒಂದು ಊರಿಗೆ ಹೋಗ್ತೀವಿ ನಾವು.
ಹೌದು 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 ಹೌದು.
ಅಲ್ಲಿ ಹೋದ ಕೂಡಲೇ ನಮಗ ಮೊದಲಿಗೆ ಹಾಡ ಹಾಡಕ್ ಹಚ್ಚೋದಿಲ್ಲ ಅವರು.
ಊಟ ಹಾಕ್ತಾರ.
ಬಂದ ಕೂಡಲೇನೆ ಊಟ ಹಾಕ್ತಾರ, ನೀರು ನಾವು ಕುಡಿತೀವಿ.
ಹೌದು ಹೌದು
ಅಲ್ಲಿ ನೀರು ಕುಡಿಬೇಕಂತ ಊಟ ಮಾಡಿದ್ರೆ ಹಂಗೆ ಇರ್ಲಿಕ್ಕೆ ಬರುದಿಲ್ಲ.
ಹೌದು ಹೌದು
ಇಲ್ಲಿ ನೀರಿನಲ್ಲಿ ಫರಕ್ ಆಯ್ತಂದ್ರ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಆಯ್ತಂದ್ರೂ ಸ್ವರ ಬೀಳ್ತದ.
ಹೌದಾ? ಹೌದು ಹೌದು.
ಅದಕ್ಕೆ ಹೇಳ್ತಾರ ಒಂದು ಮಾತಾ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಅವ್ರು.
ಏನು? ನಮ್ಮ ಹಾಡು ಕೇಳಿ ಹತ್ತದಂಗ ಇರುತ್ತೆ ಲೈಟ. ಹೌದಾ?
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗು ಇತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಹೌದು ಹೌದು ಹೌದು
ಇವು ಎರಡೂ ಇದ್ದಿದ್ದಿಲ್ಲ ಅಂದ್ರೆ ಕೆಲಸ ಹೊಂಡುದಿಲ್ಲ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೌದು ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಇವು ಎರಡೂ ಮೇಲೆ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನದ ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಹೊಂಡವ್ರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹಾ, ಕೂಡ ಒತ್ತಿ ಕೇಳ್ಕೊಂಡು ಹೌದು
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಹೌದು ಹೌದು.
ಆ ವಿಷಯ ಇಡಮ್ರಿ. ಹಾ, ವಿಷಯ ಇಲ್ಲಿ ಕಾರ್ಯಕ್ರಮ ಹೆಂಗ ಆಗ್ಬೇಕು ಹೆಂಗ ಆಗ್ಬಾರ್ದು ಅಂತ ಕೇಳಿದ್ರೆ ಹನುಮಣ್ಣ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವ್ರು.
ವಿಷಯ ವಿಷಯ ಹೆಂಗ್ರಿಪ್ಪ? ಏನತ್ರಿ?
ಏ ದೋಸ್ತ, ಮುಂದ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಗಿಲು ತೆಗಿತೇಳಿ ಹಿರಿಯರು ಹೇಳ್ತಾರ, ಪಟ್ಕದ ಮಂದಿ ಹೇಳ್ತಾರ.
ಓ ಹೇಳ್ತಾರ. ಹೌದು.
ಶ್ರಾವಣದಾಗ ಮನಿ ಎಲ್ಲ ಸ್ವಚ್ಛ ಮಾಡಿರ್ತಾರ ಹೆಣ್ಮಕ್ಳು, ಮನಿಗೆ ಖಂಡ ಒಯ್ಯೋದಾಗುದಿಲ್ಲ.
ಹೌದು. ಚಿಕನ್ ಒಯ್ಯಲಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರ ಮೂರು ಮಂದಿ.
ಹೌದು ಹೌದು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ಹೌದು ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ಚಿಕ್ಕೋಡಿ ಬಾಜಾರಕ್ಕೆ ಹೋಗಿ ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುದಿಲ್ಲ, ಮನೆಗೆ ಹಾಲು ಕುಡಿಯ ಮರಿ ಅದ,
ಏನತ್ರಿ? ಹೌದು. ಸಕ್ಕಿಂದು.
3 ತಿಂಗಳು ಮರಿ ಐತಿ.
ಹೌದು.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದಳು, ಹೆಂಗ ತರ್ಲಿ ಮರಿ ಅಂದಿವ.
ಹ್ಯಾರ್ತಿಂಗಂತು ಕಂಪನಿ.
ಅವಾಗ ಇಬ್ರು ಕುಡಿಯತ್ತಾರ.
ಏನತ್ರಿ?
ಏ ದೋಸ್ತ, ನಾವನು ಹೆಂಡ್ರಿಗೆ ಅನ್ಸ್ತೇವ್ ಕರೆ, ನಿನ್ನಟ್ಟೇನ್ ಅನ್ಸಂಗಿಲ್ಲ.
ಹೌದು.
ಕರೆ ಒಂದ್ ಕೆಲಸ ಮಾಡೋನು.
ಏನು?
ಏನ್ ಕೆಲಸ ಅಂತ ಕೇಳಿದ್ರ, ನಿನ್ನ ಹೆಂಡತಿ ಮಲ್ಕೊಂಡು ಬಳಕ ಮರಿ ತಗೊಂಡ್ ಬಾ, ಅವಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಳೋಣ ಅಂತಂದ್ರು.
ಏನ್ರಿ? ಹೌದು.
ಯಾಕಾಗಲ್ಲ ನೀವ?
ಹಾ.
ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗಿತ್ತು, ನಿಶೆ ಹೆಚ್ಚಾಯ್ತು, ಹಸು ಬಾಳ ಆಯ್ತು.
ಹೌದಾ?
ಅವಾಗ ಮರಿತಾರ ಅವನಿಗೆ ಬೈತಾರ ಅವ್ರು, ಏ ಮಗನ, ದಾರುವರೆ ಮುಗ್ದಾದ, ನಿಶೆ ಹೆಚ್ಚಾಗ್ಯದ, ಹಸು ಬಾಳ ಆಗ್ಯದ, ಮರಿ ತರ್ತಿ ಯಾವಾಗ, ಕೊಯ್ಯದ ಯಾವಾಗ, ಒಣಗಿ ಮಾಡದ ಯಾವಾಗ, ಊಟ ಮಾಡದ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಏನತ್ತ? ಓ ಹೌದು. ಹೌದು.
ಅವಾಗ ಮರಿತಾರ ಹೇಳ್ತಾನ, ಏ ದೋಸ್ತರೇ, ವಿಚಾರ ಮಾಡಕ್ ಹೋಗ್ಬೇಡ್ರು, ಟೈಮ್ 11 ಆಗ್ಯದ, ನನ್ನ ಹೆಂಡತಿ 10ಕ್ಕೆ ಮುಕ್ಕೋತಾಳ ಹೈರಾಣಾಗಿ, ಮನಿಗ್ ಹೋಗಿ ಮರಿ ತರ್ತೀನಿ ಅಂತ ಹೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಏನತ್ತ? ಹಾ. ಹೌದು. ಹೈರಾಣಾಗಿ. ಹೌದು. ದೋತ್ರ ಚಾಣದ ಮುಚ್ಕೊಂಡು ಬಂದ. ಹೌದು.
ದೋತ್ರ ಚಾಳದಾಗ ಮುಚ್ಕೊಂಡು ಬಂದು ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹೌದು.
ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು, ನಮಾಜ್ ಆಯ್ತು, 5ಕ್ಕೆ ಎಚ್ಚರ ಆಯ್ತು, ನಿಶೆ ಎಳೆದಿತ್ತು.
ನಮಾಜ್ ಆಯ್ತು. ಹೌದು. ಹಾ.
ಮೂರು ಮಂದಿ ತಮ್ಮ ತಮ್ಮ ಮನಿಗ್ ಹೋದ್ರು.
ಹೋದ್ರು.
ಮನಿಗ್ ಹೋಗತ್ತಾನ ಇವ ಮರಿ ಒಯ್ದವನ ಅವ್ರ ಮನಿಗ್ ಹೋದ. ಮನಿಗ್ ಹೋಗತ್ತಾನ ಅವನ ಹೆಂಡತಿ ಅಂಗಳ ಕಸ ಹೊಳ್ಳಿಕತ್ತಿದಳು.
ಬಾಗಿ ಬಾಗಿ.
ಅದೇ ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರಾಡಕತ್ತಿತ್ತು.
ಹೌದು.
ಇರೋದು ಒಂದೇ ಮರಿ ಇತ್ತು.
ಹೌದು.
ಇವ ನಿಧಿಗಣ ಕಣ್ತಿಕೋತ ನೀವ ಅಲ್ಲ ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಲೇ ಹಾರಾಡಕತ್ತದಂದವ.
ಹೌದು. ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ರೀ ಆ ಮರಿ ಒಯ್ದು ಬೆಂಕಿ ಹಚ್ಚ್ರಿ, ಕಳ್ಳರ್ಗತ್ಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳಾಕಿ.
ಏನತ್ರಿ? ಹೌದು.
ನಿಷೇಧಾಗ ನಾಯಕ ನಿಂತಿದ್ದಂಗ ಕಾರ್ಯಕ್ರಮ ಬರೋರಪ್ಪ ಇಲ್ಲಿ.
ಒಳ್ಳೆ ಕಾರ್ಯಕ್ರಮ ಆಗ್ಬೇಕು, ವಿಷಯಗಳು ನಡೆಸ್ಬೇಕು ಅಂತಕ್ಕಂಥದ್ದು ಮಾತು ಹೇಳ್ಯಾರ.
10
ಹೌದು.
ಇರ್ಲಿ ಪುಣ್ಯಾತ್ಮರೇ, ಕರೆ ಇಲ್ಲಿ ಮನರಂಜನೆ ಕಾರ್ಯಕ್ರಮ ಆಗ್ಬೇಕಾಗಿ ಆಗ್ಬೇಕಂತ ಹೇಳಿ ಆ ವಿಷಯ ಇಡುವಂದಾರ.
ಹಾ. ಹೌದು ಹೌದು.
ವಿಷಯ ಏನಂತ ಕೇಳಿದ್ರ, ಏನ ಕೊಡುವುದು ಶ್ರೇಷ್ಠ, ಏನು ತಗೊಳ್ಳುವುದು ಶ್ರೇಷ್ಠ?
ಏನ್ರಿ? ಎರಡು ವಿಷಯ.
ಎರಡು ವಿಷಯ ಅದಾವ.
ಹೌದು.
ಅದಕ್ಕೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟನ ಅಷ್ಟರ ಮಟ್ಟಿಗೆ ಹೇಳ್ಕೊತ ಹೋಗೋಣ ಅಂತ ಹೇಳಿ ಒಂದು ಖ್ಯಾಲಿ ಹಾಡಿ ನಮ್ಮ ಸರಿಜೋಡಿ ಮಾಸ್ತರ್ ಅವ್ರಿಗೆ ಪಾಳಿ ಹೋಗ್ತದೆ.
ಹೇಳಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
Okay okay.
ಕಣ್ಣಿನೊಳಗ ಶುರುವಾದ ಪ್ರೀತಿ.